ಅಬ್ಬಾ ಇಷ್ಟು ಕಷ್ಟ ಆಗಿದೆ ಅವರಿಗೆ ದರ್ಶನಿಗೆ ಸಿಗರೇಟ್ ಕೊಟ್ಟರು ದರ್ಶನಿಗೆ ಕಾಪಿ ಕೊಟ್ಟರು ದರ್ಶನ್ ವಿಡಿಯೋ ಕಾಲ್ ಮಾತಾಡಿದ್ದಾರೆ ಲಕ್ಸುರಿಯಸ್ ಲೈಫ್ ಲೀಡ್ ಮಾಡ್ತದಾನೆ ಅಲ್ಲಿ ಇವನ ಗತಿ ಏನು ಸ್ವತಂತ್ರ ರೇಣುಕಾ ಸ್ವಾಮಿಯ ಗತಿ ಏನು ಎಷ್ಟು ಶಿಕ್ಷೆಯನ್ನ ಕೊಲೆ ಆರೋಪದಲ್ಲಿ ತಿರುನೋಟು ಅಫೆನ್ಸ್ನಲ್ಲಿ ಎಷ್ಟು ಶಿಕ್ಷೆಯನ್ನು ಇವರಿಗೆ ಕೊಡ್ತಾರೆ ದರ್ಶನ ಕೊಡ್ತಾರೆ ಅಷ್ಟು ಕೊಟ್ಟಷ್ಟು ಎಷ್ಟು ಕ್ರೂರವಾದ ಶಿಕ್ಷೆಯನ್ನು ಕೊಡ್ತಾರೆ ಆ ಶಿಕ್ಷೆಯನ್ನು ಕೊಟ್ಟ ಹಾಗೆ ಆ ರೀತಿ ಕಷ್ಟದಿಂದ ನಡೆಸಿಕೊಂಡ ಹಾಗೆ ಈ ರೇಣುಕಾಸ್ವಾಮಿ ಮತ್ತೆ ಉದಯವಾಗಿ ಮತ್ತೆ ಹುಟ್ಟಿ ಬರ್ತಾನೆ ರೇಣುಕಾಸ್ವಾಮಿ ಹುಟ್ಟಿ ಬಂದ ಮೇಲೆ ಮತ್ತೆ ಪವಿತ್ರವಾದ ಕೆಲಸಗಳನ್ನೇ ಮಾಡ್ತಾನೆ ಯಾಕೆ ಮೊದಲು ಮಾಡಿರೋದು ಪವಿತ್ರವಾದ ಕೆಲಸ ಆ ಪವಿತ್ರವಾದ ಕೆಲಸಕ್ಕೆ ಈ ಕೆಟ್ಟ ಕ್ರೂರ ಹೇಳಿದಂತ ಕ್ರೂರತನ ಮಾಡಿದಾನೆ ಅಂತ ಪೊಲೀಸರು ಹೇಳಿದ ಹಾಗೆ ಮಾನ್ಯ ನ್ಯಾಯಾಲಯದ ಆದೇಶದ ಮೇಲೆ ನೀನು ದರ್ಶನ್ ಜೈಲಿನಲ್ಲಿದ್ದಾನೆ ಜೈಲಿನಲ್ಲಿ ನಾವು ಈ ತರ ನೋಡಬೇಕು ಅನ್ನೋದು ಈ ಸುವರ್ಣ ಬಕೆಟ್ ಚಾನಲ್ ಮತ್ತು ಪಬ್ಲಿಕ್ ರಂಗಣ ಚಾನಲ್ಲು ಹೇಳೋದು ಅದರ ಜೊತೆ ಪೂರಕವಾಗಿ ಒಂದ್ ಎರಡು ಮೂರು ಚಾನಲ್ ಅವು ಅದನ್ನ ಕೊರೀತವೆ ಆದ್ರೆ ಒಂದೇ ನಂಬರ್ ಸುವರ್ಣ ಚಾನಲ್ಲು ಸುವರ್ಣ ಚಾನೆಲ್ನರಿಗೆ ಏನಾಗಬೇಕಾಗೈತಿ ಈ ಡಾ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಬೀಳ್ಬೇಕಾಗೈತಿ ತಕ ತಗತಕ ಕುಣಿಬೇಕಾಗೈತಿ ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ನಿನ್ನೆ ಸುವರ್ಣ ಚಾನಲ್ನಾಗ ಆ ವೀಡಿಯೋ ಕಾಲ್ನಾಗೆ ಮಾತಾಡಿದ್ದು ನಮ್ಮಲ್ಲೇ ಮೊದಲು ಯಾವ್ದ ಹಳೇದು ಇಟ್ಕೊಂಡು ಮಾತಾಡಿದ್ರು ಯಾವ ನಂಬ್ತಾನೆ ಇವ್ರನ್ನ ಅದು ಯಾವುದೋ ಹಳೆಯದು ವಿಡಿಯೋ ಅದು ದರ್ಶನ್ ಮಾತಾಡಿದ್ದು ಯಾವ್ದು ಹಳೆ ವಿಡಿಯೋನ ಬೇಕಂತ ಇವ್ರನ್ನ ಮಂಗ ಮಾಡಾಕ್ ಬಿಟ್ಟದಾರ ಅದನ್ನ ಅಲ್ಲಿ ಜೈಲಿನ ಕುತ್ಕೊಂಡು ಕಾಪಿ ಕುಡಿದಾರೆ ಟಿ ಸಿಗರೇಟ್ ಸೇದಿದಾರೆ ಮಾಡಿದ್ದಾರೆ ಅಂತ ಹೇಳ್ತಾನೆ ಅದ್ ಜೈಲಿನಗಿಂದ ಹೇಳ್ಬೇಕಲ್ಲ ಇವರು ಹಂಗ ಒಂದು ಫೋಟೋ ತೋರಿಸ್ಬಿಟ್ರ ಸಿಗರೇಟ್ ಸೇದಿದ್ರೆ ಅವೆಲ್ಲ ಹಳೇವ ಹಳೇವ್ ತೋರಿಸಿದಾರ ಏನ್ ಜೈಲು ಅಧಿಕಾರಿಗಳು ಏನ್ ಮನೆಗೆ ಹೋಗಬೇಕಾ ನಾಚಿಕಾಗಲ್ಲ ಇವ್ರಿಗೆ ಈ ದರ್ಶನ್ ಅವ್ರ ಕೇಸು ಏನೂ ಆಗೋದಿಲ್ಲ ಏನು ನಿಗೋದಿಲ್ಲ ದರ್ಶನ್ ಬಿಡುಗಡೆ ಆಗ್ತದೆ ದರ್ಶನ್ ಮೇಲೆ ತ್ರಿನಾಟ್ ಟು ಅಫೆನ್ಸ್ ಬರೋದಿಲ್ಲ ದರ್ಶನಿನ ಮೇಲೆ ಏನಿದ್ರು ತ್ರೀ ಟ್ವೆಂಟಿ ಫೋರು ರೆಡ್ ವಿತ್ ಒನ್ ನಾಟ್ ನೈನ್ ಬರ್ಬೋದು ಏ ಇವನು ಕೊಲೆ ಮಾಡ್ರಿ ಅಂತ ಹೇಳುವುದಾ ಅಂತ ಬರ್ಬೋದು ಆದರೆ ಕೊಲೆ ಮಾಡಿ ಮಾಡಿದಂಥ ಎವಿಡೆನ್ಸು ಇಡೀ ಥ್ರೋಟ್ ಜರ್ನಿ ಆಫ್ ಇನ್ವೆಸ್ಟಿಗೇಷನ್ನಾಗ ಇಲ್ಲ ಅಂತ ನನ್ನ ಭಾವನೆ ಯಾಕೆಂದರೆ ಇದ್ದಿದ್ರೆ ಅವ್ರ ತು ಅವ್ರು ಹೇಳ್ಬೋದಾಗಿತ್ತು ತ್ರಿನಾಟ್ ಟು ಅಂದರೆ ಸಾಯುವವರೆಗೆ ಹಿಂಸೆ ಕೊಟ್ಟು ದರ್ಶನನೇ ಹೊಡೆದಿರಬೇಕು ಆ ಸಾಕ್ಷಿ ಯಾವ ಟಿ ವಿನಲ್ಲೂ ಇಲ್ಲ ಯಾವ ಇದರಲ್ಲೂ ಇಲ್ಲ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಒಬ್ಬ ಕ್ರಿಮಿನಲ್ ಯಾರಾಗೆ ಹೇಳಬಲ್ಲೆ ದರ್ಶನ್ ಅವ್ರ ಕಡೆಯಿಂದ ಯಾಕಂದ್ರೆ ನಾವಾಗಿ ಕೇಸನ್ನು ಕೊಡ್ರಿ ಅಂತ ಕೇಳೋದು ನಮ್ಮ ಅಡ್ವೊಕೇಟ್ಸ್ ಎಥಿಕ್ಸ್ಗೆ ವಿರೋಧ ಅದು ನಾವಾಗಿ ಹೋಗಿ ಯಾರನ್ನು ಕೇಸ್ ಕೊಡ್ರಿ ಅಂತ ಕೇಳಬಾರ್ದು ಆಕಸ್ಮಿಕ ದರ್ಶನ್ ಪರವಾಗಿ ವಾದ ಮಾಡಿರಿ ಅಂತ ನನಗೆ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಧರ್ಮಸ್ಥಳದ ಮಂಜುನಾಥನ ಆಣಿಯಾಗಿ ಯಾವುದೇ ಶಿಕ್ಷೆಯಾಗದ ಹಾಗೆ ದರ್ಶನ್ ಅವರನ್ನು ಹೊರಗೆ ತರುವಷ್ಟು ನನಗೆ ದೇವರು ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ ಮೂವತ್ತೊಂಬತ್ತು ವರ್ಷ ನಾನು ನಡೆಸಿದ ಕೇಸುಗಳ ಆಧಾರದ ಮೇಲೆ ಅನುಭವದ ಆಧಾರದ ಮೇಲೆ ಹಲವಾರು ಗೌರವಾನ್ವಿತ ಸುಪ್ರೀಂ ಕೋರ್ಟು ಮತ್ತು ಗೌರವಾನ್ವಿತ ಹೈಕೋರ್ಟ್ಗಳ ಒಂದು ನಡವಳಿಕೆಗಳು ಒಂದು ಆದೇಶಗಳ ಆಧಾರದ ಮೇಲೆ ಅವರಿಗೆ ಬೇಲು ಸಿಗ್ತದೆ ಮತ್ತು ಅವರು ಈ ಕೇಸ್ನಿಂದ ಬಿಡುಗಡೆನೂ ಆಗ್ತಾರೆ ಯಾಕೆ ಅಂದ್ರೆ ಇವ್ರ ಮೇಲೆ ಇರತಕ್ಕಂತ ಅಪರಾಧಗಳನ್ನ ಪ್ರೂವ್ ಮಾಡೋದು ಪ್ರಾಸಿಕ್ಯೂಷನ್